ಸರ್ ನಮಸ್ಕಾರ.
ಹಾಂ ಸರ್, ಹೇಳಿ ಸರ್.
ಸರ್, ಇತ್ತೀಚೆಗೆ ರೇಷ್ಮೆ ಗೂಡಿನ ಬೆಲೆ ಜಾಸ್ತಿ ಇಳಿಕೆ ಆಗ್ಬಿಟ್ಟಿದೆ.
ಹಾಂ
ಸೊ ನೀವು ಒಬ್ಬ ರೇಷ್ಮೆ ಬೆಳೆಗಾರರಾಗಿ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್, ಮುಂಚೆ ರೇಷ್ಮೆ.
ಸರ್, ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ನಮ್ಮ ವೀಕ್ಷಕರಿಗೆ.
ಸರ್, ನಮ್ಮ ಹೆಸರು ಮಧು ಅಂತ, ತಿಪ್ಪನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು.
ಓಕೆ. ಹಾಂ ಸರ್, ಎಷ್ಟು ವರ್ಷದಿಂದ ನೀವು ರೇಷ್ಮೆ ಮಾಡ್ತಾ ಇದ್ದೀರಾ?
ಸರ್, ಸುಮಾರು ಒಂದು 6-7 ವರ್ಷದಿಂದ ಮಾಡ್ತಾಯಿದ್ದೀವಿ.
ಸರ್, 6-7 ವರ್ಷದಿಂದ ಇದೇ ಮೊದಲೇ ಬಾರಿಗೆನ ಈ ರೀತಿ ಇಷ್ಟೊಂದು ಬೆಲೆ ಕಡಿಮೆ ಆಗ್ತಾ ಇರೋದು?
ಹಾಂ ಸರ್, ಲಾಕ್ಡೌನ್ ಮುಂಚೆ ಆಗಿತ್ತು ಸರ್. ಲಾಕ್ಡೌನ್ ಮುಂಚೆ ಡೌನ್ ಆಗಿತ್ತು. ಮತ್ತು ಲಾಕ್ಡೌನ್ ಕ್ಲಿಯರ್ ಆದಮೇಲೆ ರೈಸ್ ಆಯಿತು.
ಓಕೆ.
ಒಂದು 2 ವರ್ಷ ಕಂಟಿನ್ಯೂಸ್ ಆಗಿ 600 ರೂಪಾಯಿಂದ 700 ರೂಪಾಯಿ ಕಡಿಮೆನೇ ಆಗಲಿಲ್ಲ.
ಹ್ಞೂ
ಅವರೇಜ್ 600 ರೂಪಾಯಿ ಇದ್ದೇ ಇತ್ತು
ಇದು ಸತತವಾಗಿ ಒಂದು ವರ್ಷಗಳ ಕಾಲ ಇದೇ ಬೆಲೆ ಇದೆ ಅಂತ ಜಾಸ್ತಿ ರೈತರು ಹೇಳ್ತಾ ಇದ್ದಾರೆ.
ಸರ್. ಇದು ಲಾಸ್ಟ್ ಡಿಸೆಂಬರ್ಗೆ ಇದ್ದಿದ್ದ ರೇಟು, ಕಳೆದ ಡಿಸೆಂಬರು ಅಂದರೆ 2022 ಡಿಸೆಂಬರಲ್ಲಿ 500 600 ರೂಪಾಯಿ ಇತ್ತು. ಅದಾದಮೇಲೆ 23ಕ್ಕೆ ಬಂದಾಗ ಸಡನ್ ಆಗಿ ಡೌನ್ ಆಯಿತು ಸರ್. ಅದೇ ಈಗ ರೇಷ್ಮೆ ದರ ಕುಸಿತ ಆಗಿದೆ. ಈಗ 3200 300 ರೂಪಾಯಿಗೆಲ್ಲ ಖರೀದಿ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ.
ಓಕೆ.
ಈಗ ಗೂಡು ರೇಟೆಲ್ಲ 400 ರೂಪಾಯಿ ಇದೆ, 450 ರೂಪಾಯಿ.
ಏನು ಪ್ರೆಸೆಂಟ್ ಏನಿದೆ ಸರ್? ಇತ್ತೀಚೆಗೆ ಏನಾದರೂ ನೀವು ಗೂಡು ಮಾರಾಟ ಮಾಡಿದ್ರಾ?
ಹಾಂ ಸರ್, ನಿನ್ನೆ ಮಾರಾಟ ಮಾಡಿದೆ ಸರ್.
ಏನು ಕೊಟ್ಟೆ ಸರ್ 1 kg ರೇಷ್ಮೆ ಗೂಡು?
350 ರೂಪಾಯಿ ಕೊಟ್ಟಿದ್ದೀವಿ.
350 ರೂಪಾಯಿ.
600 ರೂಪಾಯಿ ಲಾಟ್ ಬಂದು, 600 ಲಾಟ್ ಬಂದಿದ್ದು 350 ರೂಪಾಯಿ ಗೂಡು ಕೊಟ್ಟಿದ್ದೀವಿ
ಓಕೆ ಓಕೆ ಸರ್, ನಿಮಗೆ ಒಂದು ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ಬ್ಯಾಚ್ಗೆ ಎಷ್ಟು ನಷ್ಟ ಆಗುತ್ತೆ ಸರ್? ಒಂದು ಹಿಂದಿನ ಒಂದು ಬ್ಯಾಚ್ನ ನೀವು ಹೋಲಿಕೆ ಮಾಡ್ಕೊಂಡ್ರೆ?
ಸರ್. ಮುಂಚೆ 100 ಮೊಟ್ಟೆ ತೊಗೊಂಡಿದ್ದಿದ್ರೆ ಒಂದು 100 kg average 100 kg ಬೆಳ್ಕೊಂಡಿದ್ರೆ 50,000 ಆಗೋದು ಮಿನಿಮಮ್.
ಓಕೆ.
ಮಿನಿಮಮ್ 50,000 ಆಗ್ತೈತೆ ಸರ್. ಈಗ ಏನಾಗ್ಬಿಟ್ಟಿದೆ ಅಂದರೆ 400 ರೂಪಾಯಿ ಬಂದಿದೆ. ಹಂಗೆ ಸಡನ್ ಆಗಿ 10,000 ಡೌನ್ ಆಯಿತು. ಅಲ್ಲಿಗೆ 100 ರೂಪಾಯಿ ಅಂದರೆ 10,000, 100 kgಗೆ 10,000 ಅಲ್ಲೇ ಡೌನ್ ಆಗ್ಬಿಡ್ತು ಈಗ.
ಅಲ್ಲಿಗೆ ಒಂದು ಬ್ಯಾಚ್ಗೆ ನೀವು ಕನಿಷ್ಠ ಒಂದು 10,000 ರಿಂದ 15,000 ನಷ್ಟ ಆಗ್ತಿದೆ ಅಂತ ಹೇಳ್ತಿದ್ದೀರಾ.
ಹೌದು ಸರ್, ಕನಿಷ್ಠ ನಷ್ಟ ಆಗ್ತಾ ಇದೆ ಸರ್.
ಓಕೆ ಸರ್, ಸರ್ಕಾರದಿಂದ ಏನಾದರೂ ಬೆಂಬಲ ಬೆಲೆ ಏನು ಸಿಗ್ಲಿಲ್ವಾ?
ಸರ್ಕಾರದಿಂದ ಇವಕ್ಕೂ ಏನು ಈ ಬೈವಾಟಿನ್ಕಿಂತ ಸೀಡ್ಸ್ ಬೆಳೆಯೋರು ಜಾಸ್ತಿ ನಮ್ಮ ಕಡೆ, ಓಕೆನಾ?
ಓಕೆ ಓಕೆ.
ಬೈವಾಟಿನ್ ಕಡಿಯೋರು ಬೆಳೆಯುವಂಥವ್ರು 100% ಅಲ್ಲಿ 25% ಇದ್ದಾರೆ.
ಹ್ಞೂ
ಇನ್ನು 75% ಎಲ್ಲ ಸೀಡ್ಸನ್ನು ಬೆಳೀತಾ ಇದ್ದಾರೆ.
ಓಕೆ ಓಕೆ
ಯಾಕಂದ್ರೆ ಸೀಡ್ಸ್ ಯಥೇಚ್ಛವಾಗಿ ಬೆಳೆಯೋದ್ರಿಂದ ಸರ್ಕಾರ ಏನು ಮಾಡ್ತಾ ಇದೆ, ಪ್ರೋತ್ಸಾಹಧನ ಕೊಡ್ತಾ ಇಲ್ಲ.
ಓಕೆ
ಲಾಸ್ಟ್ ಒಂದು 5 ಇಯರ್ಸ್ ಮುಂಚೆ ಏನು 250, 170, 100, 250, 300ರಿಂದ 150, 120, 130 ಒಳಗಡೆ ಬಂದಿರೋ ಸೊ ಬಯೋಟಿನ್ಗೆ 50 ರೂಪಾಯಿ ಕೊಡ್ತಾ ಇದ್ದಾರೆ, 30 ರೂಪಾಯಿ ಕೊಡ್ತಾ ಇದ್ದಾರೆ kg ಮೇಲೆ, ಸರಿನಾ? ಇದೇ ಸೀಡ್ಸ್ಗೆ ಮುಂಚೆ ಲಾಸ್ಟ್ ಇಯರು 30 ರೂಪಾಯಿ ಕೊಡ್ತಾ ಇದ್ರು. ಈಗ ಏನು ಮಾಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ನಿಲ್ಲಿಸ್ಬಿಟ್ಟಿದ್ದಾರೆ, ಸರಿನಾ
ಸರ್, ನಿಮಗೆ ರೇಷ್ಮೆ ಅಂದರೆ ಈಗ CB ಗೋಲ್ಡ್ಗೆ ನಿಮಗೆ ಎಷ್ಟು ಬೆಂಬಲ ಬೆಲೆ ಕೊಡ್ಬೇಕು ಸರ್ ಕನಿಷ್ಠ?
ಸರ್? ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರು 400 ಮೇಲೆ 500 ಒಳಗಡೆ, ಹೆಚ್ಚಾಗೋದು ಬೇಡ, ಕಡಿಮೆ ಆಗೋದು ಬೇಡ.
ಓಕೆ ಓಕೆ.
400ಕ್ಕಿಂತ 500 ಒಳಗಡೆ ಅವರೇಜ್ ಇದ್ರೆ ಇದೇ ಸಾಕು ಸರ್.
ಒಂದು ಆವರೇಜ್ ಆಗಿ ಇರಬೇಕಂತ ಹೇಳ್ತೀರಾ
ಈಗ 350 400 ರೂಪಾಯಿ ಕೊಟ್ಟಿರೋದ್ರಿಂದ ಎಲ್ಲರೂ ಕಡ್ಡಿ ತಿರುಗ್ತಾ ಇದ್ದಾರೆ, ಒಂದೊಂದೇ ತೆಗಿತಾ ಇದ್ದಾರೆ, ಸರಿನಾ? ಒಂದು ಎಕರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ತೆಗೆದ್ಬಿಟ್ಟಿದ್ದಾರೆ
ಸರ್. ಈಗ 1 ಎಕರೆ ನಾವು ರೇಷ್ಮೆಯನ್ನ ಮಾಡ್ಬೇಕಂದ್ರೆ, ಅಂದ್ರೆ ಇಪ್ಪನೇರಳೆ ನಾಟಿ ಮಾಡ್ಬೇಕಂದ್ರೆ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ಖರ್ಚು ಬರುತ್ತೆ ಸರ್?
ಸರ್. ಈಗಿರೋ ರೇಟ್ಗಳಲ್ಲಿ 1 ಎಕರೆ ಮಾಡ್ಬೇಕಂದ್ರೆ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಡ್ರಿಪ್ ಟ್ಯಾಕ್ಟ್ರ್ ಉಳುಮೆ ಮಾಡೋದ್ರಿಂದ ಹಿಡಿದು ಫೈನಲ್ ಡ್ರಿಪ್ ಆಗಿ ಫೈನಲ್ ಕಡ್ಡಿ ನಾಟಿ ಮಾಡಿ ಒಂದು ಸ್ಟೇಜ್ ಕಟಾವ್ ಆಗೋ ತನಕ 1.5 ಲಕ್ಷ ಬೇಕು
ಸರ್. ಹಂಗಾದ್ರೆ ಈಗ 1.5 ಲಕ್ಷನ ನೀವು ಎಷ್ಟು ಬ್ಯಾಚ್ಗಳಲ್ಲಿ ರಿಕವರಿ ಮಾಡ್ಬೋದು ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಪೊಸಿಷನ್ ನೋಡಿದ್ರೆ?
ಸರ್. ಫಸ್ಟು ಸ್ಟಾರ್ಟಿಂಗು ಒಂದು ಕೊಯ್ಲು ಚೆನ್ನಾಗಿ ಬರಲ್ಲ ಸರ್, ಸೆಕೆಂಡ್ ಕೊಯ್ಲು ಇಲ್ಲ, ಮೂರನೇ ಕೊಯ್ಲಿಗೆ ಸ್ವಲ್ಪ ಕಟಾವು ಚೆನ್ನಾಗಿ ಬರ್ತದೆ ಆಯ್ತಾ.
ಓಕೆ ಓಕೆ.
ಮುಂಚೆ 100 ಮೊಟ್ಟೆ 1 ಎಕರೆಗೆ 200 ಮೊಟ್ಟೆ ಹುಳ ಮೇಯಿಸ್ಬೋದಾಗಿತ್ತು. ಈಗ ಏನಾಗಿದೆ, 1 ಎಕರೆಗೆ 100 ಮೊಟ್ಟೆನೇ ಮೇಯ್ಸಕ್ಕಾಗೋದು. ಯಾಕಂದ್ರೆ
ಅದರ ಜೊತೆಗೆ ಈಗ ಇತ್ತೀಚೆಗೆ ಕೇಳ್ಪಟ್ಟ ಏನೋ ರೋಗಗಳು ಜಾಸ್ತಿ ಕಂಡು ಬರ್ತಾ ಇದಾವೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಈಗ ರೋಗ ಬರ್ತಾ ಇದೆ.
ಓಕೆ
ಈಗ ರೋಗ ವೈರಸ್ ಬಂದಿರೋದ್ರಿಂದಾನೇ ಈಗ ಸೊಪ್ಪುಗಳು ಒಂದ್ ಎಕರೆಗೆ 200 ಮೊಟ್ಟೆ ಮೇಯ್ಸೋರು ಏನಾಗಿದ್ದಾರೆ, 1 ಎಕರೆಗೆ 100 ಮೊಟ್ಟೆಗೆ ಬಂದಿದ್ದಾರೆ.
ಓಕೆ ಓಕೆ
ಸರಿನಾ ಸರ್? ಈಗ 1 ಎಕರೆಗೆ ಏನಿಲ್ಲ ಅಂದ್ರೂ ಇವಾಗ ಆವರೇಜ್ ಸೊಪ್ಪು ಬರೋದು ಎಷ್ಟು ಅಂತಂದ್ರೆ ಒಂದು 70ರಿಂದ 80 ಮೂಟೆ ಅಷ್ಟೇ, ಸರಿನಾ?
ಓಕೆ ಓಕೆ
1 ಎಕರೆಗೆ 70ರಿಂದ 80 ಮೂಟೆ ಅಂದರೆ 100 ಮೊಟ್ಟೆ ಹುಳು ಮೇದಾಗುತ್ತೆ ಸರ್.
ಓಕೆ ಸರ್, ಹಾಗಾದ್ರೆ ಒಂದು 100 ಮೊಟ್ಟೆ ನಾವು ಹುಳವನ್ನ ಪೋಷಣೆ ಮಾಡಬೇಕಾದ್ರೆ ಒಂದು ಒಟ್ಟಾರೆ ಒಂದು ಅಪ್ರಾಕ್ಸಿಮೇಟ್ ಒಂದು ಎಷ್ಟು ಖರ್ಚು ಬರ್ಬೋದು ಸರ್? ಇತ್ತೀಚೆಗೆ ಒಂದು ಬೆಳವಣಿಗೆಗಳನ್ನು ನೋಡಿಕೊಂಡು ಯಾವ ರೀತಿಯ ಒಂದು ಎಷ್ಟು ಖರ್ಚು ಬರ್ಬೋದು ಸರ್?
ಸರ್ ಈಗ ಖರ್ಚು ಎಲ್ಲ ಲೆಕ್ಕ ಹಾಕಿದ್ರೆ ಹುಳು ಚಾಕಿ ದುಡ್ಡು ಕೊಡ್ಬೇಕಾ ಮತ್ತು ಸರ್?
ಎಷ್ಟು ಸರ್ 100 ಮೊಟ್ಟೆಗೆ ಎಷ್ಟು ಚಾರ್ಜ್ ಮಾಡ್ತಾರೆ?
ಈಗ 5,600 ರೂಪಾಯಿ ಮಾಡಿದ್ದಾರೆ ಪ್ರೆಸೆಂಟ್, ನಡೀತಾ ಇದೆ, ಸರಿನಾ?
ಓಕೆ
5,600 ರೂಪಾಯಿ ಆಗಿದೆ.
ಸರ್, ನೀವು ಖಾಸಗಿ ಸಾಕಾಣಿಕೆ ಕೇಂದ್ರ ತರ್ತೀರಾ?
ಹಾಂ, ಪ್ರೈವೇಟಲ್ಲೇ.
ಓಕೆ, ಎಷ್ಟು ಒಂದನೇ ಜ್ವರದ ಅಥವಾ ಎರಡನೇ ಜ್ವರ?
ಎರಡನೇ ಹಂತದ್ದು.
ಎರಡನೇ ಹಂತದ್ದು. ಓಕೆ
ಎರಡನೇ ಹಂತಕ್ಕೆ ತಗೊಂಬಂದು ಈ ಟೆಂಪ್ರೇಚರಲ್ಲಿ ಮಾಡೋದು ತುಂಬ ಕಷ್ಟ.
ಓಕೆ
ಯಾಕಂತಂದ್ರೆ ಈಗ ಬಿಸಿಲಿನ ತಾಪಮಾನ
ಸರ್, ಈಗ ಬೇಸಿಗೆ ಜಾಸ್ತಿ ಬರ್ತಾ ಇದಲ್ವಾ, ಬಿಸಿಲಿಗೆ ರೇಷ್ಮೆ ಹುಳುಗಳು ಒಂದು ಹಾಲು ತೊಂಡೆ ಏನೋ ರೋಗ ಬರುವಂತ ಸಾಧ್ಯತೆಗಳಿರ್ತವೆ. ಸೊ ಇವುಗಳು ಯಾವ ತರ ನಿವಾರಣೆ ಮಾಡ್ಕೊಂತೀರಾ?
ಸಿಕ್ಕಾಪಟ್ಟೆ ಚಾನ್ಸಸ್ ಸರ್. ಇದಕ್ಕೆ ನಾವು ಮಾಡ್ಬೇಕಂತಂದ್ರೆ ಈ ಸೀಟ್ಗಳಿಗೆಲ್ಲ ಸೀಟ್ ಮನೆ ಇರುತ್ತಲ್ವಾ, ಅವಾಗೆಲ್ಲ ತೆಂಗಿನ ರೆಕ್ಕೆ ಎಲ್ಲ ಹಾಕಿ ಎಲ್ಲ ಕವರ್ ಮಾಡ್ತಾರೆ, ಸರಿನಾ?
ಓಕೆ ಓಕೆ,
ಅದೇ ಮೋಲ್ಡ್ ಮನೆ ಸರ್. ಈಗ 1 ಎಕರೆಗೆ ಏನಿಲ್ಲ ಅಂದ್ರು ಇದು 100 ಮಟ್ಟೆಗೆ 40,000 ಆಯ್ತು ಅಂತ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್.
100 ಮೊಟ್ಟೆಗೆ. ಓಕೆ okay
40,000ದಲ್ಲಿ ಕನಿಷ್ಠ ಪಕ್ಷ 20,000 ಖರ್ಚು ಬರ್ತದೆ.
ಓಕೆ
100 ಮಟ್ಟೆಗೆ ನಾ ಮನೆಯಲ್ಲೆಲ್ಲ ಮಾಡಿದ್ರು 5ರಿಂದ 10,000 15,000 ಸಿಗ್ತದೆ, ಸರಿನಾ?
ಓಕೆ
ಬಟ್ ಇದರಿಂದ ಏನಾಗ್ತಾ ಇದೆ ಅಂದರೆ ರೈತರು ತುಂಬ ಲಾಸ್ ಆಗ್ತಾ ಇದ್ದಾರೆ, ಸರಿನಾ? ಈ ಲಾಸ್ ಆಗಿರೋದ್ರಿಂದ ಏನಾಗ್ತಾ ಇದ್ದಾರೆ ಅಂತಂದ್ರೆ ಇದರಲ್ಲಿ ಈಗ ಲೇಬರ್ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ
ಸರ್, ಕೊನೆಯದಾಗಿ ನಿಮ್ಮ ಕಡೆಯಿಂದ ಏನಾದರೂ ಸರ್ಕಾರಕ್ಕೆ ಮನವಿ ಏನಾದ್ರು ಕೊಡೋದು ಇದೆಯಾ?
ಸರ್. ನಾವು ಮನವಿ ಇಷ್ಟೇ ಸರ್ ಮಾಡೋದು. ಲಾಸ್ಟ್ ಇಯರ್ ನೀವೇ ವಿಡಿಯೋ ಮಾಡಿದಾಗ ನಾವು ಹೇಳಿದ್ವಿ ಈ ಥರ ಹಿಂಗೆ ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು. ಆಗ ಸಡನ್ನಾಗಿ ಮೂಮೆಂಟ್ ರೈಸ್ ಆಯಿತು ನಿಮ್ಮ ಚಾನಲ್ ಕಡೆಯಿಂದ, ಓಕೆನಾ?
ಹೌದೌದು.
ಈ ಸಲ ಕೊನೆಯದಾಗಿ ಏನಂತ ಹೇಳ್ತೀನಿ ಅಂತಂದರೆ, ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ, ಸರಿನಾ, ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಈ ಸೀಡ್ಸ್ ಹೆಚ್ಚಾಗಿ ಬೆಳೀತಾರೆ.
ಓಕೆ ಓಕೆ,
ಬಯೋಟಿಕ್ ಕಡಿಮೆ, ಒಂದು 25% ಇದ್ದರೆ 75% ಇದೇ ಇದೆ. ಅದಕ್ಕೆ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಪ್ರತಿ ಕೆಜಿಗೆ ಒಂದು 10ರಿಂದ 20 ರೂಪಾಯಿ ಸರ್ಕಾರದಿಂದ ಕೊಡಲೇಬೇಕು.
CB gold ಇದೆ. ಕನಿಷ್ಠವಾಗಿ ನೀವು 10ರಿಂದ 20 ರೂಪಾಯಿ ಬೇಡಿಕೆ ಇಡ್ತಾ ಇದ್ದೀರಾ.
ಕೊಡಲೇಬೇಕು. ಯಾಕಂತಂದ್ರೆ ಇವಾಗ 10ರಿಂದ 20 ರೂಪಾಯಿ ಅಂತಂದ್ರೆ ಎಷ್ಟಾಗುತ್ತೆ ಸರ್? 100 ಕೆಜಿಗೆ ಒಂದು 2,000 ಆಗ್ತದೆ. ಬಟ್ ಅದೇ ಒಂದು 2,000 ಇದ್ರೆ ಏನೋ ಹುಳುಗೆ ಎಕ್ಸ್ಪೆನ್ಸಸ್ ಆಗುತ್ತೆ, ಸೈಡ್ ಎಕ್ಸ್ಪೆನ್ಸಸ್ ಆಗುತ್ತೆ ಹುಳುಗೆ, ಮೆಡಿಸಿನ್ನಿಂದ, ಮೆಡಿಸಿನ್ಗೆಲ್ಲ ಈ ಥರ ಖರ್ಚುಗಳಿಗೆ ಉಪಯೋಗ ಆಗ್ತದೆ.
ಬೇಸಾಯ ಮೊಟ್ಟೆನಾ ಅಥವಾ ಏನಾದರೂ ಫರ್ಟಿಲೈಸರು? ಓಕೆ ಓಕೆ, ರೈತರ ಒಂದು ಖರ್ಚುಗಳಿಗೆ ಬಹಳ ಉಪಯುಕ್ತ ಆಗುತ್ತೆ ಅಂತ ಹೇಳ್ತೀರಾ. Okay okay
ಆದ್ದರಿಂದ ಈಗ ಹಿಂಗಾಗಿದೆ ಸರ್, ಎಲ್ಲ ಈಗ ಹುಳ ಮೇಯ್ಸೋದು ಬಿಡ್ತಾ ಇದ್ದಾರೆ.
ಸರ್, ಸಾಕಷ್ಟು ಜನ ನಾನು ಬರೋ ದಾರಿಯಲ್ಲಿ ನೋಡಿದೆ, ಸಾಕಷ್ಟು ಜನ ಈ ಒಂದು ಹಿಪ್ಪನೇರಳೆ ತೋಟಗಳನ್ನು ತೆಗೀತಾ ಇದ್ದಾರೆ.
ಹಾಂ
ಬಹಳ ಬೇಜಾರಾಯ್ತು. ಯಾಕಂದ್ರೆ ಒಂದು ಶ್ರೀಮಂತ ಬೆಳೆ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಈ ಒಂದು ರೇಷ್ಮೆ ಬೆಳೆ ಈ ರೀತಿ ಆಗ್ತಾ ಇರೋದು ಒಂದು ನೋವಿನ ವಿಚಾರ ಅಂತ ಹೇಳ್ಬೋದು.
ಹಾಂ ಸರ್, ಲಾಸ್ಟ್ 2 ಇಯರ್ಸ್ ಬ್ಯಾಕು ಶ್ರೀಮಂತ ಬೆಳೆ ಆಗಿತ್ತು. ಬಟ್
ಓಕೆ
ಈಗೇನಾಗಿದೆ ಅಂದರೆ ಸಡನ್ ಆಗಿ ಡೌನ್ ಆಗಿರೋದ್ರಿಂದ ಎಲ್ಲ ತೆಗಿತಾ ಇದ್ದಾರೆ. ಅಂದರೆ ಹತ್ತತ್ರ ಲಾಸ್ಟ್ ಇಯರು ಎಷ್ಟು ಸುಮಾರು 3,000 4,000 ಹೆಕ್ಟೇರ್ ಅಷ್ಟು ಕಡ್ಡಿ ನಾಟಿ ಮಾಡಿದರು.
ಓಕೆ
700 ರೂಪಾಯಿ, 500 600 700 ರೂಪಾಯಿ ಇದ್ದಾಗ ಏನಾಗಿತ್ತು, 2,000 3,000 ಹೆಕ್ಟೇರ್ ಅಷ್ಟು ಕಡ್ಡಿ ಹಾಕಿದ್ರು. ಈಗ ಏನು ಮಾಡ್ತಾ ಇದೆ, ಸಡನ್ ಆಗಿ ಇದು ಕುಸಿತ ಆಗಿರೋದ್ರಿಂದ ಎಲ್ಲ ತೆರವು ಮಾಡ್ತಾ ಇದೆ
ಓಕೆ.
ಸರ್. ಈಗ ನಾನು ದಯವಿಟ್ಟು ಸರ್ಕಾರದಲ್ಲಿ ಮನವಿ ಮಾಡ್ತೇನೆ, ಏನಿಲ್ಲ ಅಂತಂದ್ರೂ ಈಗ 10ರಿಂದ 20 ರೂಪಾಯಿ ಕೆಜಿ ಕೊಟ್ಟಿದ್ದೇ ಆದಲ್ಲಿ ರೈತರಿಗೆ ತುಂಬ ಅನುಕೂಲ ಆಗ್ತದೆ. ಅದರಿಂದ ರೈತರು ಸ್ವಲ್ಪ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬರ್ತದೆ. ಇಲ್ಲ ಅಂತಂದ್ರೆ ಮುಂದೆ ಮುಂದೆ ರೇಷ್ಮೆ ಬೆಳೆಯೋರು ಕಷ್ಟ ಆಗ್ತದೆ. ಮುಂಚೆ 2,000 3,000 ಲಾಟ್ಗಳು ಬರ್ತಾ ಇತ್ತು, ಈಗ ಏನಾಗಿದೆ ಸಡನ್ ಆಗಿ 200 ಲಾಟ್ 300 ಲಾಟ್ಗೆ ಬಂದಿದೆ ಆಯ್ತಾ. ಅದರಲ್ಲೂ ಬೇರೆ ಶಿಡ್ಲಘಟ್ಟಕ್ಕೆ ಹೈಟೆಕ್ ಮಾರುಕಟ್ಟೆ ಮಾಡೋದಕ್ಕೆ ಸರ್ಕಾರದಿಂದ ಅನುದಾನನೂ ಬಂದು ಅಲ್ಲಿ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ, ಸರಿನಾ. ಅದರಿಂದ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಆಗಿ ಯೂತ್ ಐಕಾನ್ ಬರಬೇಕು.
ಕನಿಷ್ಠ 20-30 ರೂಪಾಯಿ ಬೆಂಬಲ ಬೆಲೆ ಕೇಳ್ತಾ ಇದ್ದೀರಾ. ಓಕೆ ಓಕೆ
ರೇಷ್ಮೆ ಬೆಳೆ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಇವಾಗ ನೀವು ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಒಂದು 20ರಿಂದ 30 ರೂಪಾಯಿ ಕೊಟ್ಟಲ್ಲಿ ರೈತರಿಗೆ ಅನುಕೂಲ ಆಗ್ತದೆ.
ಓಕೆ.
ರೈತರನ್ನ ಬೆಳೆಸ್ಬೇಕು ನೀವು, ಆಯ್ತಾ. ಈ ಥರ ಎಲ್ಲ ಮಾಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮತ್ತೊಬ್ಬ ರೈತರನ್ನ ಭೇಟಿ ಮಾಡ್ತಾ ಇದ್ವಿ. ಸೊ ಅವರ ಒಂದು ಅಳಲು ಯಾವ ಥರ ಇದೆ ಅಂದರೆ ಈ ಒಂದು ರೇಷ್ಮೆಗೆ ಸಂಬಂಧಪಟ್ಟಾಗೆ ಅವರು ಏನೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ, ಅವರ ಒಂದು ಅನುಭವನ ತಿಳ್ಕೊಂಬರೋಣ ಬನ್ನಿ. ಯಜಮಾನ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶನಿವಾರ ಹಾಂ, 50 ವರ್ಷದಿಂದ.
ಪುಣ್ಯಗೌಡ. ಎಷ್ಟು ವರ್ಷದಿಂದ ರೇಷ್ಮೆ ಮಾಡ್ತಾ ಇದ್ದೀರಾ? 50 ವರ್ಷದಿಂದ. ಹೇಗಿದೆ ಇವಾಗ?
ಈಗೆಲ್ಲ ಸರಿ ಆಗ್ತಾಯಿಲ್ಲ ಬೆಲೆ ಆಗ್ತಾಯಿಲ್ಲ, ಅಲೋಲ ಜಾಸ್ತಿ ಜಾಸ್ತಿ ಆಗಿದೆ, ನೀರು ಆಯ್ತಾಯ್ತು.
ಬೆಳೆಗಳಾಗ್ತಾ ಇಲ್ಲ, ಬೇಸಿಗೆ ಜಾಸ್ತಿ ಬಂದಿದ್ಯಾ? ಬಿಸಿಲು ಜಾಸ್ತಿ ಕಾಡ್ತಾ ಇದೆ.
ಮತ್ತು
ಮೊಟ್ಟೆ ಮೇಯಿಸ್ತೀರಿ ನೀವು?
ನೋಡಿ ಮತ್ತೆ
100 ಮೊಟ್ಟೆ ಮೇಯಿಸ್ತೀರಾ? 100 ಮೊಟ್ಟೆಗೆ ಎಷ್ಟು ಕೆಜಿ ಬೆಳೀತಾ ಇದ್ರಿ ಮುಂಚೆ, ಇವಾಗ ಎಷ್ಟು ಬೆಳೀತಿದ್ರಾ?
ಮುಂಚೆ ಬರೋದು ಇವಾಗ ಬೀಳ್ತದೆ 120 ಕೆಜಿ 30 ಕೆಜಿ ಬೀಳ್ತದೆ.
ಹಾಂ ಹಾಂ.
ಹಾಂ,
ನೀರುಗಳೆಲ್ಲ ಚೆನ್ನಾಗಿ ಆಗ್ತಾ ಇದ್ದಾವಾ?
ಅಲ್ಪ ಸ್ವಲ್ಪ ಆಗ್ತಾವ,
ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪದಲ್ಲೇ ಚೆನ್ನಾಗಿ ಬೆಳೀತಾ ಇದ್ದೀರಾ.
ಚೆನ್ನಾಗಿ ಬರ್ತದೆ, ಅವಳು ಬರ್ತದೆ.
ಇವಾಗ ಇತ್ತೀಚೆಗೆ ಒಂದು ವರ್ಷದಿಂದ ರೇಷ್ಮೆ ಗೂಡು ಜಾಸ್ತಿ ಬೆಲೆ ಕಮ್ಮಿ ಆಗ್ಬಿಟ್ಟೈತೆ.
ಹಾಗೆ ರೇಟ್ ಇಲ್ಲ, 400 ರೂಪಾಯಿ ರೇಟ್.
ಸೊ ಏನು ಅನ್ನಿಸ್ತಾ ಇದೆ ನಿಮಗೆ?
ಮೊದಲು ರೇಟ್ ಇತ್ತು, ಇವಾಗಿಲ್ಲ, ರೇಟ್ ಇಲ್ಲ.
ಹಾಂ ಹ್ಞೂ.
ಕಮ್ಮಿ ಸ್ವಲ್ಪ 500 ರೂಪಾಯಿ ಆಗಿದೆ.
ಸರ್ಕಾರದಿಂದ ಸಹಾಯಧನ ಏನಾರು ಹಾಕ್ಕೊಡ್ಬೇಕಾ?
ಹಾಕ್ಕೊಡ್ಬೇಕಪ್ಪ,
ಎಷ್ಟು ಹಾಕ್ಕೊಡ್ಬೇಕು? ನಿಮ್ಮ ಒಂದು ಬೇಡಿಕೆ ಎಷ್ಟು ಇದೆ ಸರ್?
ಎಷ್ಟಾಗಬೇಕು
ಯಜಮಾನ್ರೆ, ಇವಾಗ ಖರ್ಚು ಏನಾದರೂ ಜಾಸ್ತಿ ಬರ್ತಾ ಇದೆಯಾ ಮುಂಚೆಗಿಂತ ಈಗ?
ಸೊಪ್ಪು ಹೌದು, ಜಾಸ್ತಿ ಬರ್ತಾಯಿದೆ, ಮುಂಚೆ ಅಷ್ಟು ಬರ್ತಾಯಿಲ್ಲ.
ಹೌದಾ?
ಹೆಚ್ಚು
ಔಷಧಿಗಳೇನಾದರೂ ಹೊಡಿಬೇಕಾ ಇವಾಗ ಕಂಬಳಿ ಸೊಪ್ಪು ಹಿಪ್ಪನೇರಳೆಗೆ?
ಇವಾಗ ವಯಸ್ಸಿಲ್ಲ, ಇವಾಗ ಬಿಸಿ ಅಲ್ಲ, ಅದನ್ನ ವಯಸ್ಸಿಲ್ಲ, ಮಳೆಗಾಲದಲ್ಲಿ ಬರೋದು ಬರೀಬೇಕು
ಮಳೆಗಾಲದಲ್ಲಿ ಜಾಸ್ತಿ ಹೊಡಿತೀರಾ, ಸೊ ಖರ್ಚೆಲ್ಲ ಜಾಸ್ತಿ ಬರುತ್ತೆ.
ಬರ್ತದೆ.
ಸೊ ಇವಾಗ ಪ್ರೋತ್ಸಾಹಧನ ಎಷ್ಟು ಕೇಳ್ತಾ ಇದ್ದೀರಾ ನೀವು?
ಸ್ವಲ್ಪ
ಕೇಳ.
ಕೆಜಿಗೆ 23, ಕೆಜಿಗೆ 23 ರೂಪಾಯಿ ಹಾಕೊಟ್ರೆ.
ಕೆಜಿಗೆ 23 ರೂಪಾಯಿ ಪ್ರೋತ್ಸಾಹಧನ ಬೇಕು ಅಂತ ಕೇಳ್ತಾ ಇದ್ದೀರಾ.
ಹಾಂ.
ಓಕೆ, ಧನ್ಯವಾದಗಳು ಸರ್.
ನಾನು ಹಾಂ.
ಇವತ್ತು ಮತ್ತೊಬ್ಬ ರೈತರನ್ನ ನಾನು ಪರಿಚಯ ಮಾಡ್ಕೋತೇನೆ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ದಿಲೀಪ್ ಅಂತ.
ಓಕೆ
ನಾವು ಇತ್ತೀಚೆಗೆ ಹುಳು ಮೇಯ್ಸಕ್ಕೆ ಬಂದಿದ್ದೀವಿ.
ಓಕೆ ಓಕೆ ಸರ್, ಎಷ್ಟು ವರ್ಷದಿಂದ ಮೇಯಿಸ್ತಿದ್ದೀರಾ ನೀವು?
ನಮ್ಮೂರು ತಿಪ್ಪೇನಹಳ್ಳಿ. ಸರ್, ನಾವು ರೀಸೆಂಟ್ ಒಂದು ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
ಓಕೆ.
ನಾವು ಸಣ್ಣ ಸೊಪ್ಪಿಗೆ ಮೇಯಿಸ್ತಾ ಇದ್ದೀವಿ, ಕೊಂಡು ಮೇಯ್ಸಕ್ಕೆ ಹೋಗಲ್ಲ.
ಹೇಳಿದ್ರು ಅಂದರೆ ಸ್ವಂತ ಸೊಪ್ಪಿರೋದ್ರಿಂದನೇ ಒಂದಷ್ಟು ಉಳಿಕೆ ಆಗ್ತಾ ಇದೆ, ಇನ್ನು ತೀರಾ ಕೊಂಡ್ಮೇಸಿದ್ರೆ ಏನು ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಂಥವರ ಒಂದು ಪರಿಸ್ಥಿತಿನ ನೀವು ಯಾವ ಥರ ಹೇಳ್ತೀರಾ?
ಸರ್, ಈಗ ಕೊಂಡು ಮೇಯ್ಸಕ್ಕೆ ಹೋದ್ರೆ 150 ಮಟ್ಟಕ್ಕೆ ತಗೊಳ್ಳಿ, ಮಿನಿಮಮ್ 40 ಮೂಟೆ ಸೊಪ್ಪು ಬೇಕು. ಇವಾಗ 500, ಈಗ 500 ರೂಪಾಯಿ ಮಾರ್ಕೆಟಲ್ಲಿ, ಈಗ 500 ರೂಪಾಯಿ ಓಡ್ತಿದೆ ಸರ್ ಸದ್ಯಕ್ಕೆ.
ಒಂದು ಮೂಟೆ ಎಷ್ಟಿದೆ ಸರ್, ಒಂದು ಮೂಟೆ ಸೊಪ್ಪಿನ ಬೆಲೆ?
ಸೊಪ್ಪಂತೂ ಕಡಿಮೆ ಆಗಲ್ಲ, ಯಾಕಂದ್ರೆ ಮಳೆಗಾಲದಲ್ಲಿ ಒಂದೇ ರೇಟ್ ಇದೆ, ಬೇಸಿಗೆಯಲ್ಲಿ ಒಂದೇ ರೇಟ್, 500 ರೂಪಾಯಿ ಫಿಕ್ಸ್ ಆಗೇ ಇರುತ್ತೆ. ಗೂಡ್ ರೇಟ್ ಮಾತ್ರ ಡೌನ್ಫಾಲ್ ಆಗ್ತಾನೆ ಇದೆ.
ಸರ್, ಈಗಾಗಾದ್ರೆ ನಿಮಗೆ 500 ರೂಪಾಯಿ ನೀವು ಏನಾದರೂ ಒಂದು ಮೂಟೆ ಕೊಂಡು ಮೇಯಿಸಿದ್ರೆ ನೀವು 350 300 ರೂಪಾಯಿ ನೀವು ರೇಷ್ಮೆ ಗೂಡನ್ನು ಕೊಟ್ಟರೆ, ಸೊ ಇನ್ನು ಉಳಿಕೆ ಅಮೌಂಟ್ನ ನೀವು ಅಲ್ಲಿಗೆ ಎಕ್ಸ್ಪೆನ್ಸಿವ್ ಆಗುತ್ತಲ್ವ ನಿಮಗೆ ಅದು?
ಹಾಂ ಹಾಂ ನಮಗೆ ಎಕ್ಸ್ಪೆನ್ಸಿವ್ ಬರ್ಡನ್ ಆಗ್ತಿದೆ ಸರ್. ಅದಕ್ಕೆ ಸರ್ ಯಾರು ಕೊಂಡು ಮೇಯ್ಸಕ್ಕೆ ಹೋಗ್ತೀವಿ ಸದ್ಯದ ಟೈಮಲ್ಲಿ. ಈಗ ಎಲ್ಲರೂ ಕಿತ್ತಾಕ್ತಾ ಇದ್ದಾರೆ ಸರ್. ಕಂಬಳಿ ಸೊಪ್ಪೆಲ್ಲ, ಕಂಬಳಿ ಗಿಡ ಕಿತ್ತಾಕಿ ಬೇರೆ ಚಿಲ್ಲರೆ ಬೆಳೆಗೆ ಹಾಕೋಕೆ ಟ್ರೈ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಈಗ ನಮ್ಮ ಗೆಳೆಯನೊಬ್ಬನು ಕಂಬಳಿ ಸೊಪ್ಪು ಕಿತ್ತಾಕಿ ಇದು ಶುಂಠಿ ಹಾಕೋಕೆ ತಯಾರು ರೆಡಿ ಮಾಡ್ತಾ ಇದ್ದಾರೆ ಸರ್. ಈಗೆಲ್ಲ ಕಂಬಳಿ ಸೊಪ್ಪಿಂದ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ ಅವ್ರಿಗೆ, ಯಾಕಂದ್ರೆ ರೋಗಗಳು ಬೇರೆ ಹೆವಿ ಬರ್ತಾ ಇದಾವೆ.
okay okay
ಸೊ ನೀರಿನ ಅಭಾವ ಈ ಥರ ಆಗಿದೆ ಸರ್. ಸರ್, ಇನ್ನೊಂದು ವಿಷಯ ಏನಂದ್ರೆ, ಈಗ ಸದ್ಯ ಸಿಚುವೇಶನ್ ಅಲ್ಲಿ ನೋಡಿ, ಹುಳುಗಳಿಗೆ ವೆಬ್ರಿನ ಒಂದು ಕಾಯಿಲೆ ಬಂದ್ಬಿಟ್ಟಿದೆ ಸರ್. ಬರೀ ವಿಪರೀತ ಆಳುಗಳು ಬರುತ್ತೆ. ನೀವೆಂಥ ಸೊಪ್ಪೆ ಹಾಕಿ.
ಸರ್, ಏನಿದು ಬೇಸಿಗೆಯಲ್ಲಿ ಮಾತ್ರನಾ ಈ ಥರ ಸಮಸ್ಯೆ ಆಗೋದು?
ಇಲ್ಲ ಸರ್, ಎಲ್ಲ ಕಾಲದಲ್ಲಿ ಆಗುತ್ತೆ. ಬೇಸಿಗೆ ಸ್ವಲ್ಪ ಜಾಸ್ತಿ ಕಾಣಿಸ್, ಹೆಚ್ಚು ಹೆಚ್ಚು ಕಾಣಿಸ್, ಯಾಕಂದ್ರೆ ನೀರಿನ ಅಭಾವ.
ಓಕೆ ಓಕೆ
ಈಗಿನ ಕಾಲದಲ್ಲಿ ಇವರೇ ಜಾಸ್ತಿ ಆಗ್ತಾರಲ್ವ ಸರ್.
ಓಕೆ ಓಕೆ ಅಂದರೆ ಈಗ ರೈತನಿಗೆ ಗಾಯದ ಮೇಲೆ ಬರೆ ಎಳ್ದಂತಾಗಿದೆ ಪರಿಸ್ಥಿತಿ, ಒಂದ್ರ ಮೇಲೆ ಒಂದು ಬೀಳ್ತಾ ಇದೆ.
ಈಗ ಅದೇ ಸರ್, ನಮ್ಮ ರೈತರು ಏನ್ ಮಾಡ್ತಾ ಇದಾರೆ ಅಂದ್ರೆ ಸಮಪಾಲಾಗಿ ಆಗ್ತಾ ಇದಾರೆ. ಬೇಸಾಯ ಎಷ್ಟು ಹಾಕ್ತಾರೋ ಯೂರಿಯಾನು ಅಷ್ಟೇ ಆಗ್ತಾ ಇದಾರೆ. ಆ ಥರ ಹಾಕೋದ್ರಿಂದ ವೆಬ್ರಿನ್ ರೋಗ ಜಾಸ್ತಿ ಆಗ್ತಾ ಇದೆ ಸರ್ ಈಗಿನ ಕಾಲದಲ್ಲಿ, ಯಾಕಂದ್ರೆ ನೀರು ಬೇರೆ. ಇನ್ನೊಂದು ವಿಷಯ ಏನಂದ್ರೆ ಫ್ರೆಂಡ್ಸ್, ಯೂರಿಯಾ ಮಾತ್ರ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಯೂರಿಯಾಯಿಂದ ಸಿಕ್ಕಾಪಟ್ಟೆ ಹಾಲು ತೊಂದರೆ ಜಾಸ್ತಿ ಆಗುತ್ತೆ. ಸೊ ನೀವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿ, ಮತ್ತೆ ವ್ಯವಸಾಯನ ಸ್ವಲ್ಪ ಇದು ಮಾಡಿ, ನೀರನ್ನ ಯಥೇಚ್ಛವಾಗಿ ಬಿಡ್ರಿ. ಈಗ ನೀವೇನ್ ಅಂದ್ರೆ ಗೊಬ್ಬರ ಹಾಕೋದ್ರಿಂದ ನೀರು ಸ್ವಲ್ಪ ಕಮ್ಮಿ ತಗೊಳುತ್ತೆ, ನೀರು ಸ್ವಲ್ಪ ಡಿಲೇ ಆದ್ರೂ ಸೊಪ್ಪು ಚೆನ್ನಾಗೇ ಇರುತ್ತೆ.
ಅಂದರೆ ಈಗ ಬೇಸಿಗೆಯಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಬೇಕು, ಕೆಮಿಕಲ್ ಗೊಬ್ಬರಗಳ ಬಳಕೆ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೀರಾ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಾ.
ಕಮ್ಮಿ ಮಾಡಬೇಕು. ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಏನಾಗುತ್ತೆ ಅಂದ್ರೆ,
ಸರ್, ಕೆಲವ್ರು ಏನಾಗ್ತಾರೆ ಅಂದರೆ, ಇವತ್ತು ನಾನು ಕೆಲವೊಂದು ವೀಡಿಯೋಸಲ್ಲಿ ನೋಡಿದೆ, ಯೂರಿಯಾ ಪ್ರಮಾಣ ಜಾಸ್ತಿ ಹಾಕಿದ್ರೆ ಸೊಪ್ಪು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್ ಸೊಪ್ಪು ಗ್ರೋತ್ ಬರುತ್ತೆ ಸರ್. ಸೊಪ್ಪಲ್ಲಿ ಏನು ಇದಿರಲ್ಲ, ಲೈಕ್ ಸ್ಟ್ರಾಂಗ್ ಇರಲ್ಲ ಸರ್, ಎಲೆ ಥಿಕ್ನೆಸ್ ಇರಲ್ಲ ಸರ್.
ಓಕೆ. ಮತ್ತು ನೀವು ಆಗಲೇ ಹೇಳಿದ್ರಿ ಹಾಲು ಮತ್ತು ತೊಂಡೆ ರೋಗ ಬರುವ ಸಾಧ್ಯತೆಗಳಿರ್ತವೆ ಅಂತ.
ಫಿಫ್ಟೀನ್ ರೋಗ ಹೇಳಿದ್ರಲ್ಲ, ಅದೇ ತರ ಆ ಥರ ಆಗುತ್ತೆ ಸರ್.
ಓಕೆ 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 ಸರ್.
ಏನಂದ್ರೆ ಯೂರಿಯಾ ಹಾಕೋದ್ರಿಂದ ಸಿಕ್ಕಾಪಟ್ಟೆ ತೊಂದರೆ ಜಾಸ್ತಿ ಇದೆ ಸರ್ ಹುಳುಗಳಿಗೆ, ಬೆಳೆ ಆಗಲ್ಲ, ಸೊಪ್ಪು ಮಾತ್ರ ಚೆನ್ನಾಗಿರುತ್ತೆ ನೋಡೋಕೆ. ಸದ್ಯದ ಸಿಚುವೇಶನ್ ಅಲ್ಲಿ ರೈತರೇ, ರಾಸಾಯನಿಕ ಗೊಬ್ಬರಗಳಿಗಿಂತ ಸಾವಯವ ಗೊಬ್ಬರಗಳನ್ನು ಜಾಸ್ತಿ ಯಥೇಚ್ಛವಾಗಿ ಯೂಸ್ ಮಾಡಿ. ಯಾಕಂದ್ರೆ ಅದರಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳಿಂದ ಈ ಕೆಮಿಕಲ್ಸ್ ಏನು ಯೂಸ್ ಬೇಕಾಗೋದಿಲ್ಲ. ಸೊ ಅದೇ ಚೆನ್ನಾಗಿ ಇಳುವರಿ ಕೊಡುತ್ತೆ, ಈಲ್ಡ್ ಚೆನ್ನಾಗಿ ಬರುತ್ತೆ, ಗೂಡು ಆಗ್ಬೋದು, ರೇಷ್ಮೆ ಹುಳು ಆಗ್ಬೋದು, ಚೆನ್ನಾಗಿ ಬರುತ್ತೆ.
ಕ್ವಾಂಟಿಟಿ ಮತ್ತು ಕ್ವಾಲಿಟಿಗೆ ಚೆನ್ನಾಗಿ ಬರುತ್ತೆ. ಓಕೆ ಓಕೆ
ಸೊಪ್ಪು ಹಾಗೆ ಇರುತ್ತೆ, ಹುಳುಗೆ ಹಾಕಿದ್ರೆ ಏನು ಒಂದು ಚೂರು ತೊಂದರೆ ಆಗಲ್ಲ.
okay okay sir.
ಈ
Okay sir, ಈಗ ಕಳೆದ ಒಂದ್ 2-3 ವಿಡಿಯೋದಲ್ಲಿ ನಾನು ನೋಡಿದೆ, ಬಹಳಷ್ಟು ಜನರು ಬಹಳ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾ
ಕೆಜಿಗೆ 300ರಿಂದ 400 ಒಳಗಡೆ ಇವತ್ತು ರೇಷ್ಮೆ ಗೂಡಿನ ಬೆಲೆ ಇದೆ.
ಹಾ
ಸೊ ಒಂದು 10 ವರ್ಷಗಳ ಹಿಂದೆ ನಾವು ಲೆಕ್ಕ ತಗೊಂಡ್ರೆ ಆಗ ಎಕ್ಸ್ಪೆನ್ಸಿವ್ ಅಂದ್ರೆ ಖರ್ಚು ತೀರಾ ಕಡಿಮೆ ಇತ್ತು.
ಹಾ ಹಾ
ಇವತ್ತು ಖರ್ಚು ಜಾಸ್ತಿ ಬರ್ತಾ ಇದೆ. ಅವತ್ತಿದ್ದಂತ ಒಂದು ರೇಷ್ಮೆ ಗೂಡಿನ ಬೆಲೆ ಇವತ್ತಿಲ್ಲ.
ಹಾ ಸರ್, ಹಿಂದಕ್ಕೆ ಹೋದ್ರೆ ನಾವ್ ಏನಾಗುತ್ತಂದ್ರೆ ಆಗ ಸೊಪ್ಪಿನ ಬೆಲೆ ಒಂದು ಮೂಟೆಯ ಬೆಲೆ 200ರಿಂದ 300 ರೂಪಾಯಿ ಇರ್ತಿತ್ತು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಸೀಸನ್ ತಕ್ಕಂಗೆ ಇರ್ತಿತ್ತು.
ಓಕೆ,
ಮಳೆಗಾಲದಲ್ಲಿ 200 ರೂಪಾಯಿ 150 ರೂಪಾಯಿ ಬರ್ತಿತ್ತು. ಚಳಿಗಾಲದಲ್ಲಿ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಒಂದು 350 400 ರೂಪಾಯಿ ಒಳಗೆ ಹೋಗ್ತಿತ್ತು. ಆ ಗೂಡು ಏನಾಗ್ತಿತ್ತು ಅಂದ್ರೆ ಸೀಸನ್ ವೈಸು ರೇಟ್ ಇನ್ಕ್ರೀಸ್ ಆಗ್ತಿತ್ತು, ಡಿಕ್ರೀಸ್ ಆಗ್ತಿತ್ತು. ಸೊ ಈಗ ಈ ಸದ್ಯದ ಸಿಚುವೇಶನ್ ಏನಾಗಿದೆ ಅಂದ್ರೆ ಸೊಪ್ಪು ಮಾತ್ರ ಹೈ ರೇಟ್ ಅಲ್ಲೇ ಇದೆ, ಗೂಡ್ ಮಾತ್ರ ಡೌನ್ ಫಾಲ್ ಆಗ್ತಾ ಇದೆ.
ಸೊಪ್ಪಿನ ಬೆಲೆ ಅದೇ ತರ ಇದೆ, ಮತ್ತೆ ಗೂಡ್ ರೇಟಿನ ಬೆಲೆ ಕಡಿಮೆ ಆಗ್ತಾ ಇದೆ.
ಅದೇ ಇದೆ, ಗೂಡ್ ಮಾತ್ರ ಕಡಿಮೆ ಆಗ್ತದೆ. ಅದರಲ್ಲಿ ಒಂದು ಈ ಬೆಳೆಗಳಾಗ್ತಿಲ್ಲ ಮೇಯ್ನು.
ಓಕೆ,
ಎಲ್ಲಿ ನೋಡಿದ್ರು ಫೆಬ್ರಿಕ್ ರೋಗ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೊಂದು ವಿಷಯ ಏನಂದ್ರೆ ಫ್ರೆಂಡ್ಸ್, ಈಗಿನ ಸದ್ಯ ಸಿಚುವೇಶನ್ ಅಲ್ಲಿ ನಮಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಿದೆಯಲ್ಲ. ಸೊ ಅದಕ್ಕೋಸ್ಕರ ನನ್ನ ಸರ್ಕಾರಕ್ಕೆ ಒಂದು ಮನವಿ ಇದೆ. ಸೊ ಸರ್ಕಾರನೇ ಗೂಡ್ ತಗೊಳ್ಳಿ, ಅವ್ರೊಂದು ರೇಟ್ ಫಿಕ್ಸ್ ಮಾಡಿದ್ರೆ ರೈತರಿಗೂ ಲಾಸ್ ಆಗಲ್ಲ.
ಒಂದು ನಿರ್ದಿಷ್ಟವಾದ ಬೆಲೆ ಫಿಕ್ಸ್ ಮಾಡಬೇಕು ಅಂತ ಹೇಳ್ತೀರಾ
ಫಿಕ್ಸ್ ಮಾಡಿದ್ರೆ ರೈತರಿಗೂ ಲಾಸ್ ಆಗಲ್ಲ. ಯಾಕಂದ್ರೆ ಈಗ ಸದ್ಯ ನೋಡಿ ಹೇಳ್ದ್ನಲ್ಲ, ಆಗ್ಲೇ ಹೇಳ್ದ್ನಲ್ವಾ, ಒನ್ ಟೈಮ್ ರೈಸ್ ಆಗುತ್ತೆ, ಒನ್ ಟೈಮ್ ಇನ್ಕ್ರೀಸ್ ಆಗುತ್ತೆ.
ಸರ್? ಹಾಗೆ ಆದ್ರೆ ನಿರ್ದಿಷ್ಟ ಬೆಲೆ ಅಂದ್ರೆ ಎಷ್ಟು ಬೆಲೆನ ನಿಗದಿಪಡಿಸಬೇಕು?
ಸರ್, ನಮ್ಗೆ ಅನ್ಸಿದ ಪ್ರಕಾರ 450ರಿಂದ 500 ಅದು ಆ ರೇಂಜಲ್ಲಿ ಆವರೇಜ್ ಅಲ್ಲಿ ಇದ್ರೆ ಸ್ವಲ್ಪ ರೈತನಿಗೂ ಉಪಯೋಗ.
ಒಂದು ಆವರೇಜ್ ಅಲ್ಲಿ ಇರಬೇಕು ಅಂತ.
ಯಾಕಂದ್ರೆ ಸೊಪ್ಪು ಮೂಟೆ 500 ರೂಪಾಯಿ ಇದೆ.
ಓಕೆ,
ಈಗ ಸೊಪ್ಪು ಸಾವಯವ ಗೊಬ್ಬರ ಹೇಳಿದ್ನಲ್ವಾ, ಆ ತರ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಏನಿಲ್ಲ ಅಂದ್ರೆ 100 ಮಟ್ಟೆ 120 130 ಕೆಜಿ ಬೆಳ್ಕೊಂತಾರೆ. ಹಂಗ ಹಿಂಗ ಸ್ವಲ್ಪ ವರ್ಕೌಟ್ ಆಗುತ್ತೆ ಸರ್. ಅದಕ್ಕೋಸ್ಕರ 450ರಿಂದ 500 ರೂಪಾಯಿ ಒಳಗಡೆ ನಿರ್ದಿಷ್ಟವಾದ ಬೆಲೆನ ಇಟ್ಟರೆ ರೈತರು ತುಂಬಾ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್. ಇತ್ತೀಚೆಗೆ ರೈತರ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಇದೆ.
ಹಾ
ಸೊ ನಾವು ನೋಡ್ಬೋದು, ಕಳೆದ ಒಂದು ದಶಕದ ಹಿಂದೆ ಇದ್ದಂತ ಒಂದು ರೈತರ ಸಂಖ್ಯೆಗೂ ಅಟ್ ಪ್ರೆಸೆಂಟ್ ಈಗ ಇರ್ತಕ್ಕಂಥ ಒಂದು ರೈತರ ಸಂಖ್ಯೆಗೂ ಬಹಳಷ್ಟು ವ್ಯತ್ಯಾಸಗಳಿದಾವೆ.
ಹಾ
ಯಾರು ಸಹ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ರೀತಿಯ ಒಂದು ಬೆಲೆ ಏರಿಳಿತ ಒಂದು ಈ ತರ ಆಗ್ತಾ ಇದ್ರೆ ಸೊ ರೈತನಾಗೋದಕ್ಕೆ ಯಾರ ತಾನೇ ಮುಂದೆ ಬರ್ತಾರೆ?
ಹಾ
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಸದ್ಯ ಸಿಚುವೇಶನ್ ನೋಡ್ಕೊಂಡ್ರೆ ರೈತನಿಗೆ ಸಿಗ್ತಾರ ಬೆಲೆಯಲ್ಲಿ ರೈತನಾಗಿರೋದೇ ವೇಸ್ಟ್ ಅನ್ಸಿದೆ. ಕೂಲಿಗೆ ಹೋಗ್ತಾ ಇದೆ ಸರ್ ಜನ, ಬೇಜಾನ್ ಜನ. ಈ ಇಂಡಸ್ಟ್ರಿಯಲ್ ಏರಿಯಾ ಕಡೆ ಇದ್ವಲ್ಲ, ಈ ಕಡೆ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಕಡೆ, ಆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇದೆ ಸರ್. ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗ್ತಾ ಇದೆ ಸರ್, 10-15 ಸಾವಿರ ಕೆಲ್ಸಕ್ಕೆ ಹೋಗ್ತಾ ಇದಾರೆ. ಈ ಸರ್ಕಾರ ಇದಕ್ಕೊಂದು ಕ್ರಮ ತಗೊಂಡು ರೈತರಿಗೆ ಏನಾದ್ರು ಒಳ್ಳೇದ್ ಮಾಡಿದ್ರೆ ಅಗ್ರಿಕಲ್ಚರ್ ಆಗ್ಬೋದು, ಲೈಕ್ ಕಮರ್ಷಿಯಲ್ ಕ್ರಾಪ್ಸ್ ಆಗ್ಬೋದು, ಹಾರ್ಟಿಕಲ್ಚರ್ ಆಗ್ಬೋದು, ಯಾವ್ದಾದ್ರು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ಒಂದು ಬೆಲೆ ಫಿಕ್ಸ್ ಮಾಡಿ, ನಿರ್ದಿಷ್ಟವಾದ ಬೆಲೆ ಫಿಕ್ಸ್ ಮಾಡಿಕೊಟ್ರೆ ರೈತರು ತುಂಬಾ ಉಪಯೋಗ ಆಗುತ್ತೆ. ಸೊ ಅವರು ಆ ಕಡೆ ಈ ಕಡೆ ಹೋಗೋ ಬಿಟ್ಟು ಅಗ್ರಿಕಲ್ಚರ್ ಮಾಡ್ತಾರೆ ಸರ್.
ಒಂದು ಸ್ವಾವಲಂಬಿ ಜೀವನವನ್ನ ನಡೆಸ್ಬೋದು.
ಅದು ಒಂದೇನಂದ್ರೆ ನಮ್ಮ ರೈತ ಭಾರತದ ಬೆನ್ನೆಲುಬು ಸರ್. ರೈತ ಇಲ್ಲಾಂದ್ರೆ ಯಾರು ಏನ್ ಮಾಡಕ್ ಹೋಗಲ್ಲ, ಊಟ ತಿನ್ನಕ್ ಹೋಗಲ್ಲ ಸರ್, ತುಂಬಾ ಕಷ್ಟ ಆಗ್ಬಿಡುತ್ತೆ. ಸೊ ರೈತನಿಗೆ ಈ ತರ ಬೆನ್ಮೂರಿ ಕೆಲಸ ಆಗ್ತಿದೆ ಸರ್, ಈಗ ತುಂಬಾ ಕಷ್ಟ ಆಗ್ತಿದೆ ಅದು
ಸರ್. ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಏನ್ ಮನವಿ ಇದೆ ನಿಮ್ಮ ಹತ್ರ?
ಸರ್. ಸೊ ಗೌರ್ಮೆಂಟ್ ಏನ್ ಮಾಡ್ಬೇಕಂದ್ರೆ ನನ್ಗೆ ಅನ್ಸಿದ ಪ್ರಕಾರ ಅವರು ಪ್ರೋತ್ಸಾಹಧನ ಕೊಡ್ಬೇಕು. ಕೆಜಿ ಇಷ್ಟಂತ ಒಂದ್ 30-40 ರೂಪಾಯಿ ಹಾಕೊಟ್ರೆ ರೈತರು ತುಂಬಾ ಉಪಯುಕ್ತ ಆಗುತ್ತೆ. ಯಾಕಂದ್ರೆ ಈಗ ನಾನು ಹೇಳಿದ ಪ್ರಕಾರ ಹೋದ್ರೆ ರೈತರು ಚೆನ್ನಾಗಿ ಬೆಳೆದ್ರೆ ಸೊ 450-500 ರೂಪಾಯಿ ಹಾಕೊಟ್ರು ಸ್ವಲ್ಪ ಪ್ರೋತ್ಸಾಹಧನ ಕೊಟ್ರೆ ರೈತರಿಗೂ ಹುಮ್ಮಸ್ ಬರುತ್ತೆ, ಬೆಳಿತಾರೆ, ಇದ್ ಮಾಡಕ್ಕೆ ಸ್ವಲ್ಪ
ಕ್ವಾಂಟಿಟಿ ಮತ್ತೆ ಹೆಚ್ಚಿನ ಒಂದು ಇಳುವರಿ ಜಾಸ್ತಿ ಬರುತ್ತೆ.
ಬರುತ್ತೆ. ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ ಸರ್, ತುಂಬಾ ಒಳ್ಳೇದಾಗುತ್ತೆ ರೈತರಿಗೆ.
ಓಕೆ
ಏನೋ ಸ್ವಲ್ಪ ಒಂದು ಗಾದೆ ಮತ್ತೆ ಕೃಷಿನ ನಾಸ್ತಿ ದುರ್ಭಿಕ್ಷಂ ಆ ತರ ಇದಾಗ್ಬಿಡುತ್ತೆ ಸರ್. ಅದಕ್ಕೋಸ್ಕರ ರೈತರಿಗೆ ತೊಂದರೆ ಆಗದ ತರ ನೋಡ್ಕೋಬೇಕಂತ ನನ್ನ ಮನವಿ ಇದೆ ಸರ್.
ಓಕೆ, ಧನ್ಯವಾದಗಳು ಸರ್.
ತುಂಬಾ thanks sir.